ನೀವು ಇಷ್ಟಪಡುವಂತಹ ಸ್ತ್ರೀಯಾಗಲಿ ಪುರುಷರಾಗಲಿ ನಿಮ್ಮ ಮಾತುಗಳನ್ನು ಕೇಳಬೇಕು, ನಿಮ್ಮ ಬಯಕೆಗೆ ಅನುಗುಣವಾಗಿ ಅವರು ನಡೆದುಕೊಳ್ಳಬೇಕು. ಎಷ್ಟೇ ಕಷ್ಟಪಟ್ಟರೂ ನಮ್ಮ ಪ್ರೀತಿಯನ್ನು ಅವರು ಒಪ್ಕೊಳ್ತಾ ಇಲ್ಲ ಗುರುಗಳೇ, ನಾನು ಅವರನ್ನೇ ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಅಂತ ಕೆಲವರು ಕೇಳ್ಕೊತಾರೆ. ಇನ್ನು ಕೆಲವರು ನನಗೆ ಮದುವೆ ಆಗಿದೆ, ಹಾಗಾದರೂ ನಾನು ಪರಸ್ತ್ರೀನ ತುಂಬ ಇಷ್ಟಪಡ್ತಿದ್ದೀನಿ ಅಥವಾ ಪರಪುರುಷನ ತುಂಬ ಇಷ್ಟಪಡ್ತಾ ಇದ್ದೀನಿ, ಇದು ಸರಿಯೇ ತಪ್ಪೇ, ಇದನ್ನು ನಾವು ತಪ್ಪು ಅನ್ನೋದಾದರೆ ಹೇಗೆ ಅದನ್ನು ಬಿಟ್ಬಿಡಬೇಕು, ಸರಿ ಅನ್ನೋದಾದರೆ ಅದನ್ನು ಹೇಗೆ ಒಲಿಸ್ಕೊಳ್ಬೇಕು, ಇನ್ನು ಅನೇಕ ಪ್ರಶ್ನೆಗಳು ನಿಮ್ಮಲ್ಲಿ ಕಾಡುತ್ತಲೇ ಇರಬಹುದು. ಇಂತಹ ಪ್ರಶ್ನೆಗಳಿಗೆ ಸೂಕ್ತವಾದ ಪರಿಹಾರ ಮತ್ತು ಮಾರ್ಗದರ್ಶನವನ್ನು ನೀಡುವಂತಹ ವಿಶ್ವದ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರು. ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಮಾಟಮಂತ್ರ, ಶತ್ರುನಾಶ ಮತ್ತು ಮನೆಯ ಏಳಿಗೆ, ಸಾಲದ ಸಮಸ್ಯೆಗಳು, ಯಾವುದೇ ನಿಗೂಢ ಘೋರ ಗುಪ್ತ ಸಮಸ್ಯೆಗಳಿದ್ದರೂ ಉಚಿತವಾಗಿಯೇ ಪರಿಹಾರ ಮಾಡುವಂತಹ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳು. ಇವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆ ಎಷ್ಟೇ ಕಠಿಣವಾಗಿದ್ದರೂ ಪರಿಹಾರ ಮಾಡಿಕೊಡುತ್ತಾರೆ. ಇನ್ನು ಸ್ತ್ರೀ ಅಥವಾ ಪುರುಷರನ್ನು ಒಲಿಸಿಕೊಳ್ಳಲು ಈ ಒಂದು ಸರಳ ವಿಧಾನದ ತಂತ್ರವನ್ನು ಪಾಲಿಸಿ ನೋಡಿ, ಅಂದುಕೊಂಡ ಕಾರ್ಯಗಳು ನಿಮಗಾಗುತ್ತದೆ. ಯಾವುದೇ ಕಾರಣಕ್ಕೂ ಇದನ್ನು ಕೆಟ್ಟ ಉದ್ದೇಶಕ್ಕಾಗಿ ಬಳಸಬೇಡಿ. ಇದು ಸಫಲವಾಗುವ ಕಾರಣಕ್ಕಾಗಿ ನಾನಿದನ್ನು ಹೇಳ್ತಾ ಇದ್ದೀನಿ. 100% ಫಲಿಸೇ ಫಲಿಸುತ್ತೆ. ಏನು ಮಾಡಬೇಕು? ಎರಡು ದೊಡ್ಡದಾದ ವೀಳ್ಯದೆಲೆಯನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಒಂದು ಎಲೆಗೆ, ಇನ್ನೊಂದು ಮುಷ್ಟಿ ಕಲ್ಲುಪ್ಪನ್ನು ಇನ್ನೊಂದು ಎಲೆಗೆ ಹಾಕಬೇಕು. ಒಂದು ಬಿಳಿಯ ಕಾಗದ, ಒಂದು ಸ್ವಲ್ಪವೂ ಯಾವುದೇ ರೀತಿಯಾದಂತಹ ಚಿತ್ತು ಮಾಡದೆ ಆ ಬಿಳಿಯ ಕಾಗದದ ಸ್ಲಿಪ್ಪನ್ನು 3 ಇಂಚು ಅಗಲ 3 ಇಂಚು ಉದ್ದಕ್ಕೆ ನೀವು ಕಟ್ ಮಾಡಿಕೊಳ್ಳಬೇಕು. ಆ ಎರಡು ಬಿಳಿಯ ಕಾಗದವನ್ನು ಕತ್ತರಿಸಿಕೊಂಡು ಚೀಟಿಯ ರೀತಿಯಲ್ಲಿ ಮಾಡಿಕೊಂಡು ಅದರ ಮೇಲೆ ನಿಮ್ಮ ಹೆಸರು ಹಾಗೂ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಕಲ್ಲು ಸಕ್ಕರೆಯನ್ನು ಕುಟ್ಟಿ ಪುಡಿ ಮಾಡಿ ಅಥವಾ ಮಾಮೂಲಿ ಸಕ್ಕರೆ ಇದ್ದರೂ ಪರವಾಗಿಲ್ಲ, ಒಂದೊಂದು ಚಿಟಿಕೆ ಆ ಎರಡು ಹೆಸರಿನ ಮೇಲೂ ಹಾಕಬೇಕು. ಜೊತೆಗೆ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಲವಂಗ, ಒಂದೊಂದು ಲವಂಗವನ್ನು ಹಾಕಬೇಕು. ಇದನ್ನು ವೀಳ್ಯದೆಲೆಯ ಮೇಲೆ ನೀವು ಮಾಡಿರ್ತೀರಿ. ಏನು ಮಾಡಿರ್ತೀರಿ? ಎಲ್ಲ ವಸ್ತುಗಳನ್ನು ಒಂದೊಂದು ವೀಳ್ಯದೆಲೆಯ ಮೇಲೂ ಇಟ್ಟಿರ್ತೀರಿ. ಈಗ ಹುಡುಗನನ್ನು ಇಷ್ಟಪಡುತ್ತಾ ಇರುವವರು ನಿಮ್ಮ ಹೆಸರನ್ನು ಬರೆದುಕೊಂಡಿರುವ ವೀಳ್ಯದೆಲೆಯ ಮೇಲೆ ಅದನ್ನು ಇಡಬೇಕು. ಅಷ್ಟು ವಸ್ತುಗಳನ್ನು ಸೇರಿರುವಂತಹ ವೀಳ್ಯದೆಲೆಯನ್ನು ಇನ್ನೊಂದಷ್ಟು ವಸ್ತುಗಳು ನಿಮ್ಮ ಹೆಸರನ್ನು ಬರೆದಿರುವಂತಹ ಅಷ್ಟು ವಸ್ತುಗಳ ಮೇಲೆ ಅದನ್ನು ಇಡಬೇಕಾಗತ್ತೆ. ಹುಡುಗಿಯನ್ನು ಇಷ್ಟಪಡುತ್ತಿರುವ ಹುಡುಗರು ಇದರ ವಿರುದ್ಧವಾಗಿ ಮಾಡಬೇಕಾಗತ್ತೆ. ತದನಂತರ ಎರಡು ಒಟ್ಟಿಗೆ ಸೇರಿಸಿ ಒಂದು ಹಳದಿ ಚೀಲದಲ್ಲಿ ಅಥವಾ ಒಂದು ಹಳದಿ ಬಟ್ಟೆಯಲ್ಲಿ ಸುತ್ತಿ ಗಂಟು ಹಾಕಿ ಕಟ್ಟಿ ಹಾಕಿಬಿಡಿ. ಚಮತ್ಕಾರಿ ಏನೋ ಎಂಬಂತೆ ನಿಮ್ಮ ಮನಸ್ಸಿನ ಬಯಕೆಗಳು, ಇಷ್ಟಾರ್ಥಗಳು ಈಡೇರಬೇಕು, ಶತಸಿದ್ಧವಾಗಿ ನಡೆಯಲೇಬೇಕು ಅಂತ ಬೇಡಿಕೊಂಡು ಅದಕ್ಕೆ ಧೂಪ ದೀಪ ಆರಾಧನೆಯನ್ನು ಮಾಡುತ್ತಾ ಒಂದು ಸ್ಮಶಾನದಲ್ಲಿ ಸಿಗುವಂತಹ ಹೂವನ್ನು ತೆಗೆದುಕೊಂಡು ಬಂದು ಅದಕ್ಕೆ ಹಾಕಬೇಕು. ಆ ಸಮಯದಲ್ಲಿ ನೋಡಿ ಅಂದುಕೊಂಡ ಕಾರ್ಯಗಳು ಆಗಬೇಕು, ಆಗಿಯೇ ಆಗುತ್ತದೆ. ಆ ಚೀಲವನ್ನು ತೆಗೆದುಕೊಂಡು ಹೋಗಿ ಅವರ ಮನೆ ಹತ್ತಿರ ಇರುವಂತಹ ಒಂದು ರಸ್ತೆಯಲ್ಲಿ ಅಥವಾ ಪಕ್ಕದಲ್ಲಿ ಯಾವುದಾದ್ರೂ ಒಂದು ಗುಂಡಿಯನ್ನು ತೋಡಿ ಅದನ್ನು ಹೂತು ಹಾಕಿಬಿಡಿ. ಅವರು ಅದರ ಮೇಲೆ ನಡೆಯುವಂತೆ ನೋಡಿಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಕೆಲಸಗಳು 90% ಆದಂತೆಯೇ. ಎಷ್ಟೋ ಜನರಿಗೆ ಇದಾಗಿದೆ. ಒಳ್ಳೆಯ ಕೆಲಸಕ್ಕೆ ಇದನ್ನು ಬಳಸ್ಕೊಳ್ಬೇಕು. ಗುರುಗಳೇ, ಇದನ್ನು ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ, ನೀವೇನಾದರೂ ಪರಿಹಾರ ಹೇಳಿ ಅಂತಂದರೆ ಇಷ್ಟು ವಸ್ತುಗಳನ್ನು ಗುರುಗಳೇ ಸಿದ್ಧ ಮಾಡಿಕೊಡುತ್ತಾರೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ, ಉಚಿತವಾಗಿ ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.